ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಇದು ಒಂದು ಡೈಲಿ ರೀಡಿಂಗ್ ಆಗಿರುತ್ತೆ. ಫೋರ್ ಕಾರ್ಡ್ಸ್ನ ಇಡ್ತೀನಿ, ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಈ ಫೋರ್ ಕಾರ್ಡ್ಸಲ್ಲಿ ನಿಮಗೆ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್ಸ್ ಏನಾದರೂ ಇದ್ದರೆ ನಿಮಗೆ ಇದನ್ನು ಇಡ್ತೀನಿ. ಓಕೆ, ಈ ಫೋರಲ್ಲಿ ನಿಮಗೆ ಯಾವುದು ಕನೆಕ್ಟ್ ಆಗ್ತಿದೆ, ರೆಸೊನೇಟ್ ಆಗ್ತಿದೆ ನೋಡಿ. ಇವತ್ತಿನ ಅಂದರೆ ಇವತ್ತಿನ ಗೈಡೆನ್ಸ್ ಏನಿದೆ, ನೀವು ಯಾವ ರೀತಿ ಯಾವ ಕಲರ್ಸ್ನ ಯೂಸ್ ಮಾಡ್ಬೋದು, ಏನು ಮಾಡ್ಬೋದು, ನಿಮಗೆ ಈಗ ಒಂದು ಒಳ್ಳೆ ಕೆಲಸಗಳು ಮಾಡೋದಿರುತ್ತೆ, ಮತ್ತು ಇವತ್ತಿನ ಗೈಡೆನ್ಸ್ ತಿಳ್ಕೊಳ್ಳೋ ಅಂಥದ್ದು ಇರುತ್ತೆ. ಹಾಗಾಗಿ ನೋಡೋಣ. Number one two three four ಇದೆ. ಇದರಲ್ಲಿ ಮೊದಲನೇದಾಗಿ ಏನು ಬಂದಿದೆ ಅಂತ ನೋಡೋಣ. ನೀವು ಏನು ಮಾಡಬೇಕು ಅಂತ, ಸಾರಿ, ನಂಬರ್ ಒನ್ ಬಂದು ಡೇ ಆಫ್ ರೊಮ್ಯಾಂಟಿಕ್ ಆಗಿ ಇರುತ್ತೆ ಅಂತ ಬಂದಿರುವಂಥದ್ದು. ನಿಮ್ಮ ಫೀಲಿಂಗ್ಸ್ ಏನಿದೆ ಅದು ಒಂದು ರೀತಿಯಲ್ಲಿ ರೊಮ್ಯಾಂಟಿಕ್ ಆಗಿರುತ್ತೆ. ನಿಮ್ಮ ಪಾರ್ಟ್ನರ್ ಜೊತೆ ಆಗಿರ್ಬೋದು, ಇಲ್ಲ ನಿಮ್ಮ ಲವರ್ ಜೊತೆ ಆಗಿರ್ಬೋದು, ನಿಮ್ಮ ರಿಲೇಷನ್ಶಿಪ್ ವಿಚಾರದಲ್ಲಿ ಆಗಿರ್ಬೋದು. ಸ್ಲೋಲಿ ನಿಮ್ಮ ರಿಲೇಟಿವ್ಸ್ ಏನಿದೆ ಅದು ಒಂದು ತುಂಬ ರೀತಿಯಲ್ಲಿ ಇವತ್ತು ಓವರ್ ಆಗಿ ಸ್ಪೀಡಲ್ಲಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಪಾಸಿಟಿವ್ ಕಾರ್ಡ್ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ನಿಮಗೆ ರೆಮಿಡೀಸ್ ಏನಾದರೂ ಬೇಕು, ನಿಮ್ಮ ಪರ್ಸನ್ ಮೀಟ್ ಮಾಡೋದಾಗಿರ್ಬೋದು, ಇಲ್ಲ ಅವರು ನಿಮ್ಮನ್ನು ಕನೆಕ್ಟ್ ಆಗೋ ರೀತಿಯಲ್ಲಿ ಏನೋ ಒಂದು ಸಮಥಿಂಗ್ ಆಗಬೇಕು ಅಂತ ಅಂದರೆ ಎಲ್ಲೋ ಟೊಪೋಸನ ನೀವು ತಗೊಳ್ಬೋದು. ಅದನ್ನು ಬಿಟ್ಟು ಇಲ್ಲಿ ಲಾರ್ಡ್ ವಿಷ್ಣು ಅವ್ರನ್ನ ಇಲ್ಲ ಲಕ್ಷ್ಮೀಜಿನ ಒಂದು ಪ್ರೇಯರನ್ನು ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ವಿತ್ ಯೆಲ್ಲೋ ಕಲರ್ದು ಕ್ಯಾಪ್ ಯೂಸ್ ಮಾಡ್ಬೋದು ನೀವು. ಇದನ್ನು ಯೂಸ್ ಮಾಡೋದ್ರಿಂದನೂ ಕೂಡ ಯೆಲ್ಲೋ ಕಲರ್ ಕ್ಯಾಪ್ ಇಲ್ಲಾಂದರೆ ಸ್ಟೋಲ್ ಇರ್ಬೋದು, ಇಲ್ಲ ಒಂದು ಸಿಂಪಲ್ ಆಗಿ ಒಂದು ಕರ್ಚಿಫ್ ಆದರೂ ನೀವು ಯೂಸ್ ಮಾಡ್ಕೊಳ್ಳಿ. ಇವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋನ ತುಂಬ ಕನೆಕ್ಟ್ ಆಗಿ ಇಟ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಂಬರ್ ಟೂ ಯಾರು ಚೂಸ್ ಮಾಡಿ ಇಟ್ಟಿದ್ರಿ? ಇವತ್ತಿನ ಗೈಡೆನ್ಸ್ ನಿಮಗೆ ತುಂಬ ಪಾಸ್ಟಲ್ಲಿ ತುಂಬ ಇಲ್ಲಿ ಒಂದು ರೀತಿಯಲ್ಲಿ ಫೀಲಿಂಗ್ಸಲ್ಲಿ ಇರ್ತೀರ. ಪಾಸ್ಟಲ್ಲಿ ತುಂಬ ಸ್ಟ್ರೆಸ್ ಆಗಿರೋದನ್ನು ನೆನ್ಕೊಂಡು ಎಮೋಷನಲ್ ಆಗುವಂಥದ್ದು, ಹಳೆಯದು ಏನಿದೆ ಅದು ತುಂಬ ಡಿಸ್ಟರ್ಬ್ ಮಾಡ್ತಾ ಇರ್ಬೋದು ನಿಮ್ಮ ಮೈಂಡಲ್ಲಿ. ಇವತ್ತಿನ ದಿನ ತುಂಬ ಡಿಸ್ಟರ್ಬ್ ಮಾಡ್ಬೋದು. ತುಂಬ ತುಂಬ ಕಂಫರ್ಟ್ ಅನ್ಕಂಫರ್ಟಬಲ್ ಆಗಿರುತ್ತೆ, ತುಂಬ ಬ್ಯಾಡ್ ಫೀಲು, ಸ್ಟ್ರೆಸ್ಸು, ತುಂಬ ಟೆನ್ಷನ್ನು, ವರ್ಕ್ ಪ್ರೆಷರು, ಇದೇ ರೀತಿ ಏನೋ ಒಂದು ಭಯ ನಿಮಗೆ ಕಾಡ್ತಾ ಇರುತ್ತೆ. ಈ ಇದನ್ನ ಯಾರು ಚೂಸ್ ಮಾಡ್ಕೊಂಡಿದ್ರೆ ಅದು ತುಂಬ ಭಯ ಕಾಡುವಂಥದ್ದು ಸಾಧ್ಯತೆಗಳು ಕೂಡ ಇವತ್ತಿನ ದಿನ ಇದೆ ನಿಮಗೆ. ಒಂದು ರೀತಿಯಲ್ಲಿ ಪಿಂಕ್ ಕಲರ್ದು ಡ್ರೆಸ್ನ ಹಾಕ್ಕೊಳ್ಳಿ, ಪಿಂಕು ವೈಟ್ ಶೇಡಲ್ಲಿರುವಂಥ ಡ್ರೆಸ್ನ ನೀವು ಹಾಕ್ಕೊಳ್ಳಿ. ಕ್ರಿಸ್ಟಲ್ ಬಂದು ರೋಸ್ ಕ್ವಾರ್ಟರ್ಸ್ನ ಯೂಸ್ ಮಾಡ್ಬೋದು. ಅದನ್ನು ಬಿಟ್ಟರೆ ನೀವು ಯಾವ ದೇವ್ರನ್ನ ಪ್ರಾರ್ಥನೆ ಮಾಡ್ಕೋಬೇಕು ಅಂತ ಅಂದರೆ ಒಂದು ರೀತಿಯಲ್ಲಿ ಯಾವುದಾದ್ರೂ ಟೆಂಪಲ್ ಆದರೂ ಸರಿ, ಇದಕ್ಕೆ ಇದೇ ರೀತಿ ಅಂತ ಏನಿಲ್ಲ, ಒಂದು ಹಸುವಿನ ತುಪ್ಪನ ನೀವು ಯಾವ್ದಾದ್ರು ಟೆಂಪಲ್ಗೆ ದಾನವಾಗಿ ಕೊಡಿ. ಒಂದಿಷ್ಟು ಪಾಸ್ಟಲ್ಲಿ ಇದ್ದಂಥದ್ದೆಲ್ಲ ಕೂಡ ಎನರ್ಜಿ ಒಂದು ಸ್ವಲ್ಪ ದೂರ ಹೊಳೆಯುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ, ನಿಮ್ಮ ಅವ್ರಿಗೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಮತ್ತು ಅವಾಯ್ಡ್ ಮಾಡ್ತಾ ಇದ್ದೀರಾ ನೀವು ಅಂತ ಇದೆ. ಎಕ್ಸ್ಟ್ರಾ ಅವರಿಗೆ ತುಂಬ ಅವಾಯ್ಡ್ ಮಾಡಿದರೆ ತುಂಬ ಫೀಲಿಂಗ್ಸ್ ನಿಮ್ಗೆ ಆಗಿರ್ಬೋದು. ಒಂದು ಸ್ವಲ್ಪ ಸ್ಪೆಂಡ್ ಮಾಡಿ, ಒಂದು ಜಾಸ್ತಿ ಸ್ಪೆಂಡ್ ಮಾಡಿ, ನಿಮ್ಮ ರೆಸ್ಪೆಕ್ಟ್ ಕೊಡಿ ನಿಮ್ಮ ಪಾರ್ಟ್ನರ್ ಜೊತೆ ಅಂತ ಕೂಡ ಬಂದಿರುವಂಥದ್ದು. Thank you. Number three ಯಾರು ಚೂಸ್ ಮಾಡ್ಕೊಂಡಿದ್ರಿ? ಡೇ ಆಫ್ ಕೋಲ್ಡ್ನೆಸ್ ಅಂತ ಇದೆ. ಇವತ್ತು ಒಂದು ರೀತಿಯಲ್ಲಿ ತುಂಬ ಒಂದು ಮಿರಾಕಲ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆಕಾಶನ ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಜನ ಆಕಾಶನ ಕೆಲವರು ಒಂದೊಂದು ಸಲ ನೋಡೋಕ್ಕಾಗೋದೇ ಇಲ್ಲ, ಬಟ್ ಇವತ್ತೇನೋ ಒಂದು ರೀತಿಯಲ್ಲಿ ಕೂಲಾಗಿ ನೋಡ್ತೀರಾ ಅಂತ ಬಂದಿರುವಂಥದ್ದು. There will be fresh, ಅಂದರೆ ಮಾರ್ನಿಂಗೇ ತುಂಬ ಫ್ರೆಶ್ ಮೂಡಲ್ಲಿ ಇರ್ತೀರಾ. Something very slow mood, sorry slow ಆಗಿ ಇರುವಂಥದ್ದು, ಶಾಂತವಾಗಿ ಇರುವಂಥದ್ದು. ಒಂದು ರೀತಿಯಲ್ಲಿ ನಿಮ್ಮ ಎನರ್ಜಿ ಇನ್ಕ್ರೀಸ್ ಆಗೋದಕ್ಕೆ ಮತ್ತು ಗೆಟ್ ತುಂಬ ಫಾಸ್ಟಾಗಿ ಫಾಸ್ಟರ್ ಆಗ್ತೀರ. ಹೋಗ್ ಸ್ಲೋ ಸ್ಲೋ ಸ್ಲೋಯಿಂದ ತುಂಬ ಫಾಸ್ಟ್ ಆಗುತ್ತೆ ಇವತ್ತಿನ ದಿನ ಅಂತ ಬಂದಿರುವಂಥದ್ದು. ಮತ್ತು ಎರಡೆರಡು ಮೈಂಡನ್ನು ಇರುತ್ತೆ. ಮತ್ತು ಒಂದು ಇನ್ಕ್ರೀಸ್ ಮಾಡ್ಕೊಳ್ಳೋದ್ರ ಕಡೆ, ಫೋಕಸ್ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚು ಗಮನನ ಕೊಡಿ. ಏನೋ ಒಂದು ಸಮಥಿಂಗ್ ನಿಮಗೆ ಸಂದೇಶ ಸಿಗ್ತಾ ಇರ್ಬೋದು. ನಿಮ್ಮ ಮೈಂಡನ್ನು ಮತ್ತು ಕಂಟ್ರೋಲ್ ಎರಡೆರಡು ಮನಸ್ಸಿಂದ ಹೊರಗಡೆ ಬನ್ನಿ. ಎರಡೆರಡು ಮನಸ್ಸಿದೆ, ಬಟ್ ಕ್ಲಿಯಾರಿಟಿ ಇದೆ ನಿಮಗೆ. ಇಲ್ಲಿ ಕ್ಲಿಯಾರಿಟಿ ಇದ್ರೂ ಕೂಡ ಒಂದೊಂದು ಸಲ ಒಂದು ಮೈಂಡು ನಿಮಗೆ ಸ್ಲೋಲಿ ಇನ್ನೂ ಒಂದು ಕಡೆ ಡಬಲ್ ಡಬಲ್ ಮೈಂಡನ್ನು ಇಟ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ರೆಮಿಡೀಸ್ ಬಂದರೆ ಮೂನ್ ಸ್ಟೋನನ್ನು ಹಾಕ್ಕೊಳ್ಬೋದು. ಮತ್ತು ಒಂದು ಒಂದು ವೇರ್ ಸ್ಕೈ ಬ್ಲೂ ವೈಟ್ ಕಲರ್ದನ್ನು, ವೈಟ್ ಕಲರ್ ಬ್ಲೂ ಸ್ಕೈ ಸ್ಕೈ ಕಲರ್ದು ಯಾವುದಿರುತ್ತೆ, ಲೈಟ್ ಬ್ಲೂ ಇರುತ್ತಲ್ಲ, ವೈಟ್ ಇರುವಂಥದ್ದು, ಗ್ರೀನ್ ಆರ್ ಎನಿ ಲೈಟ್ ಕಲರ್ನ ನೀವು ವೇರ್ ಮಾಡ್ಬೋದು. ಅಂದರೆ ಗ್ರೀನ್ ಕಲರ್ ಇರ್ಬೋದು, ಲೈಟ್ ಕಲರ್ಸ್ಗಳನ್ನ ಇವತ್ತು ಡ್ರೆಸ್ಗಳನ್ನ ಹಾಕ್ಕೊಳ್ಳಿ. ಬ್ಲೂ, ಸ್ಕೈ ಬ್ಲೂ, ವೈಟ್, ಈ ಥರ ಗ್ರೀನ್, ಅದರಲ್ಲಿ ಲೈಟ್ ಕಲರ್ ಬರುತ್ತಲ್ಲ, ಅದನ್ನು ವೇರ್ ಮಾಡಿಕೊಂಡ್ರು ಕೂಡ ಇವತ್ತಿನ ದಿನ ನಿಮಗೆ ಒಂದು ಸ್ವಲ್ಪ ಕೂಲಾಗಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು.
ನೀವು ಮತ್ತು ರೆಮಿಡೀಸ್ ಹೇಳಬೇಕು ಅಂತ ಅಂದರೆ, ನೀವು ಸ್ನಾನ ಮಾಡೋ ಟೈಮಲ್ಲಿ ಬಿಸಿ ನೀರಿಗೆ, ನೀವು ಸ್ನಾನ ಮಾಡುವಂಥ ನೀರು ಯಾವುದಾದ್ರೂ ಆಗಿರ್ಬೋದು, ಕೋಲ್ಡ್ ಇಲ್ಲ ಹಾಟ್ ವಾಟರ್ ಆಗಿರ್ಬೋದು, ಅದಕ್ಕೆ ಒಂದು ಸ್ವಲ್ಪ ಮಿಲ್ಕನ್ನು ಹಾಕ್ಕೊಳ್ಳಿ. ಅಂದರೆ ಬಾಯ್ಲ್ ಆಗಿರಬಾರ್ದು, ಅದು ಆ ರೀತಿ ಒಂದು ಕಪ್ ಮಿಲ್ಕನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದನೂ ಕೂಡ ನಿಮಗೆ ಒಳ್ಳೆಯ ರೀತಿಯ ಫಲಿತಾಂಶಗಳು ಸಿಗುತ್ತೆ. ಇವತ್ತಿನ ದಿನ ಡೇ ಫ್ರೆಶ್ ಎನರ್ಜಿಲಿ ಇರ್ತೀರ ನೀವು. ತುಂಬ ಒಂದು new fashion, new energy, new opportunity, ನೀವು this day. ಇವತ್ತು ಒಂದು ಹೊಸ ನೀವು ಒಂದು ಹೊಸ ವರ್ಷದ ಥರ ಟ್ರೀಟ್ ಮಾಡ್ತೀರ ಇವತ್ತಿನ ದಿನ. ಸ್ಟಾರ್ಟ್ ಎನಿ ಥಿಂಗ್ಸ್ ನೀವು ವಿತ್ ಫುಲ್ ಪಾಸಿಟಿವಿಟಿ ಇದೆ. ನೀವು ಏನಾದರೂ ಇವತ್ತು ಸ್ಟಾರ್ಟ್ ಮಾಡಿದ್ರು ಕೂಡ ಒಂದು ರೀತಿಯಲ್ಲಿ ಒಂದು ಒಳ್ಳೆ ರೀತಿಯ ಪಾಸಿಟಿವ್ ಆಗಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಟುಡೇಸ್ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲೇ ಫ್ರೆಶ್ ಎನರ್ಜಿಲಿ ಇರ್ತೀರ. ಅದಕ್ಕೂ ಮೀರಿದ ಏನಾದರೂ ಸಮಥಿಂಗ್ ನಿಮ್ಮ ಮೈಂಡಿಗೆ ಈ ಥರ ಅನ್ನಿಸ್ತಿದೆ, ಏನೋ ಆಗಬೇಕು, ಒಂದು ಹೊಸದು ನ್ಯೂ ಫ್ಯಾಷನ್ ಹಂಗಾಗಬೇಕು, ಬಟ್ ಅದ್ರ ಏನೋ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದಾದರೆ, ಏನಾದರೂ ಒಂದು ಸ್ವಲ್ಪ ಮನಸ್ಸಿಗೆ ನೋವು ಆಗೋದಾಗಿರ್ಬೋದು, ಒಂದಿಷ್ಟು ಸ್ಟ್ರೆಸ್ ಆಗೋದೇನಾದರೂ ನಿಮಗೆ ಆಯಿತು ಅಂತ ಅಂದರೆ ಸಿಟ್ರಿನ್ ಯೂಸ್ ಮಾಡ್ಬೋದು, ಸ್ಟೋನ್ ಬಂದು ನಿಮಗೆ, ಇಲ್ಲ ಕ್ಲಿಯರ್ ಕ್ವಾರ್ಟರ್ಸ್ ಯೂಸ್ ಮಾಡ್ಬೋದು. ವೇರ್ ಎನಿ ಗೋಲ್ಡ್ ಜ್ಯುವೆಲರಿನ ಯೂಸ್ ಮಾಡ್ಬೋದು, ಗೋಲ್ಡ್ ಕಲರ್ ಬಟ್ಟೆನ ಶೇಡ್ ಇರುವಂಥ ಅದನ್ನು ಕೂಡ ವೇರ್ ಮಾಡ್ಬೋದು ನೀವು. ಶೇಡ್ ಇದ್ರೂ ಪರವಾಗಿಲ್ಲ, ಗೋಲ್ಡ್ ಹಾಕೋಕ್ಕಾಗಲ್ಲ ಅಂತಂದರೆ ಶೇಡ್ ಇರುವಂಥದ್ದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಗಾಯತ್ರಿ ಮಂತ್ರ ಹೇಳೋದ್ರಿಂದ ಒಂದು ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಸನ್ನನ್ನು ನೋಡಬೇಕು ಮತ್ತು ಟೇಕ್ ಬ್ಲೆಸ್ಸಿಂಗ್, ಅವರಿಂದ ಒಂದಿಷ್ಟು ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ. ಇಫ್ ಎಲ್ಲಿ ಎಲ್ಲಾದರೂ ಹೋಗಬೇಕು ಅಂತಂದರೆ ಸೂರ್ಯನನ್ನು ಪ್ರಾರ್ಥನೆ ಮಾಡಿಕೊಂಡು ಹೋಗಿ. ಇಂಪಾರ್ಟೆಂಟ್ ವರ್ಕ್ ಏನಾದರೂ ಇದ್ದರೆ ಮಾತ್ರ ಈ ಥರ ಮಾಡ್ಬೋದು ನೀವು, ಇಲ್ಲಾಂದರೆ ತುಂಬ ಚೆನ್ನಾಗೇ ಇದೆ. ಏನಾದ್ರು ತುಂಬ ಇಂಪಾರ್ಟೆಂಟ್ ಅಂದರೆ ಮಾತ್ರ ಇಷ್ಟು, ಅಂದರೆ ಗಾಯತ್ರಿ ಮಂತ್ರ ಹೇಳ್ಕೊಳ್ಳೋದಾಗಿರ್ಬೋದು, ಮತ್ತು ಸೂರ್ಯ ನಮಸ್ಕಾರನ ಮಾಡಿಕೊಂಡು ಸೂರ್ಯ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಹೊರಡು ಹೋಗ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you so much. ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಈ ರೀಡಿಂಗ್. ನಿಮಗೆ ಇಷ್ಟ ಆಯಿತು, ಇದನ್ನು ಕಂಟಿನ್ಯೂ ಮಾಡ್ಬೋದು ಅಂತ ಅನಿಸಿದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಇದನ್ನು ರೆಮಿಡೀಸ್ನ ಒಂದಿಷ್ಟು ಮೈಂಡ್ ಸ್ಟ್ರೆಸ್ ಇರುತ್ತಲ್ಲ, ಹಾಗಾಗಿ ಇದನ್ನು ಮಾಡಿ ಇಟ್ಟಿದ್ದೀನಿ, ತಗೊಂಡಿದ್ದೀನಿ ಇದನ್ನು. ಎಲ್ರಿಗೂ ಒಂದು ರೀತಿಯಲ್ಲಿ ಪಾಸಿಟಿವ್ ಎನರ್ಜಿ ಇರಲಿ, ಇದು ಆಗೋದ್ರಿಂದ ಏನೋ ಒಂದು ರೀತಿ ಸಮಾಧಾನ ಆಗುತ್ತೆ, ಒಂದು ರೆಮಿಡೀಸ್ ಕೂಡ ಇದರಲ್ಲಿ ಇರೋದ್ರಿಂದ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಮಾಡಿದ್ದೀನಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.